ನಾನು ಬಳ್ಳೂರು ಸ್ವಾಮಿಗೌಡ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಸುಮಾರು 22 ವರ್ಷಗಳ ಕಾಲ ಸುದೀರ್ಘವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೇನೆ. ಈಗ ಪ್ರಸಕ್ತವಾಗಿ ಹಾಸನ ಜಿಲ್ಲಾ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕರ್ನಾಟಕದ ಮತ್ತು ದೇಶದ ಬಹು ಪಾಲು ಚಳುವಳಿಗಳಲ್ಲಿ, ಸಾಮಾಜಿಕ ಚಳುವಳಿಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೇನೆ. ಮತ್ತು ರಾಜಕೀಯವಾಗಿಯೂ ಸಹ ನಾನೊಬ್ಬ ಪಕ್ಷೇತರವಾಗಿ ಇದು ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಸಹಕಾರ ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ನಿರ್ದೇಶಕನಾಗಿ ಮತ್ತು ಬೇಲೂರು ಟೌನ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕನಾಗಿ ಸಾಕಷ್ಟು ಕೆಲಸವನ್ನು ನಾನು ನನ್ನ ದಾಟಿನಲ್ಲಿ ನಾನು ಮಾಡ್ಕೊಳ್ತಾ ಹೋಗ್ತಾ ಇದ್ದೇನೆ. ಆದರೆ ಇವತ್ತು ಪ್ರಸಕ್ತವಾಗಿ ಈ ಕೋವಿಡ್-19 ಇರೋ ಕಾಲಕ್ಕೆ ನಾವು ಮಾತನಾಡೋದಾದರೆ, ಈ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಸರ್ಕಾರ ಇವತ್ತು ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು, ಯಾವ ಹಿಂದೆ ದೇವರಾಜ ಅರಸು ಸರ್ಕಾರ 1-3-1974ರಲ್ಲಿ ಕರ್ನಾಟಕ ರಾಜ್ಯ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೆ ತಂದು ಆದಿವಾಸಿಗಳು, ಬಡವರು, ದಲಿತರು, ಸಣ್ಣ ಕೃಷಿ ಕೂಲಿಗಾರರು, ಸಣ್ಣ ರೈತರು, ಇಂಥ ರೈತರ ಕಡೆ ಭೂಮಿ ಉಳಿಬೇಕು, ಭೂಮಾಲೀಕರ ಸ್ವತ್ತಾಗಬಾರ್ದು, ಆ ಭೂಮಿ ಎಲ್ಲರ ಪಾಲಾಗಬೇಕು, ಎಲ್ಲರ ಒಟ್ಟಿಗೂ ಆ ಭೂಮಿ ಇರಬೇಕು, ಗೇಣಿದಾರರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಟು ಆ ಭೂಮಿ ಭೂ ಸುಧಾರಣಾ ಕಾಯ್ದೆಗೆ ಭೂ ಪರಿಮಿತಿಯನ್ನ ಹಾಕಿ 79A ಮತ್ತು 79B ಅಂತಕ್ಕಂಥ ಪರಿಚ್ಛೇದಗಳನ್ನಿಟ್ಟು ಕರ್ನಾಟಕದಲ್ಲಿ ಕೃಷಿಯೇತರ ಆದಾಯ ಸುಮಾರು 50,000ಕ್ಕಿಂತ ಮೀರಿರ್ತಕ್ಕಂಥ ವ್ಯಕ್ತಿ ಕರ್ನಾಟಕದಲ್ಲಿ ಕೃಷಿ ಭೂಮಿಯನ್ನ ಕೊಂಡುಕೊಳ್ಬಾರ್ದು ಅಂತಕ್ಕಂಥ ನಿಯಮವನ್ನ ಅವತ್ತಿನ ಸರ್ಕಾರ ಹಾಕಿತ್ತು. ಅಲ್ಲಿಂದ ಈಚೆಗೆ 96ರಿಂದ ಈಚೆಗೆ ಎಲ್ಲ ಸರ್ಕಾರಗಳು ಆ ಭೂ ಸುಧಾರಣಾ ಕಾಯ್ದೆಯನ್ನು ಸಡಿಲ ಮಾಡ್ತಾ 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 ಭೂ ಏನು ಲಿಮಿಟ್ಸ್ 50,000 ಇದ್ದಿದ್ದು 5 ಲಕ್ಷ, 10 ಲಕ್ಷ, 25 ಲಕ್ಷದವರೆಗೆ ತಂದು ಇವತ್ತಿನ ಸರ್ಕಾರ ಏನ್ ಮಾಡಿದೆ, ಯಾವುದೇ ತರದ ಲಿಮಿಟ್ ಇಲ್ಲ, ಯಾರು ಬೇಕಾದ್ರೂ ಯಾವ ರಾಜ್ಯದವನ್ ಬೇಕಾದ್ರೂ ಬಂದು ಕರ್ನಾಟಕದಲ್ಲಿ ಭೂಮಿಯನ್ನು ಖರೀದಿ ಮಾಡಬಹುದು ಅಂತ ಹೇಳಿ 79A ಮತ್ತು 79Bಗೆ ಕಂಪ್ಲೀಟ್ ಆ ಕಾಯ್ದೆನೆ ಇಲ್ದಂಗ್ ಮಾಡಿ ಆ ಪರಿಚ್ಛೇದಗಳನ್ನ ತೆಗೆದಾಕಿ ಇವತ್ತು ಕರ್ನಾಟಕದ ರೈತರಿಗೆ ಮರಣ ಶಾಸನವನ್ನ ಬರೀಲಿಕ್ಕೆ ಹೊರಟಿದ್ದಾರೆ. ಇದರ ಉದ್ದೇಶ ಬಹಳ ಸ್ಪಷ್ಟ, ಬಹಳ ಸ್ಪಷ್ಟ. ಏನಪ್ಪಾ ಅಂತಂದ್ರೆ, ಇದು ಉದ್ಯಮಪತಿಗಳಿಗೆ ಭೂಮಿ ಸಿಗಬೇಕು, ರೈತರ ಕಡೆಯಿಂದ, ಸಣ್ಣ ಸಣ್ಣ ರೈತರ ಕಡೆಯಿಂದ ಯಾರು ಇನ್ನು ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಆ ಭೂಮಿ ಹೋಗಬೇಕು ಅನ್ನೋ ಒಂದು ಕಾರಣಕ್ಕೆ, ಅವ್ರ ಪಾಲನ್ನ ಮಾಡಬೇಕು ಅನ್ನೋ ಕಾರಣಕ್ಕೆ. ಮತ್ತೆ ಇದ್ರ ಹಿಂದೆ ಬಹಳ ಸ್ಪಷ್ಟವಾದ ಹುನ್ನಾರ ಏನಪ್ಪಾ ಅಂತಂದ್ರೆ, ಗುತ್ತಿಗೆ ಆಧಾರಿತ ಕೃಷಿ, ಕಾಂಟ್ರಾಕ್ಟ್ ಫಾರ್ಮಿಂಗ್ ಅನ್ನ ಮಾಡಲಿಕ್ಕೆ ಉದ್ಯಮಪತಿಗಳಿಗೆ ಈ ಭೂಮಿಯನ್ನು ಹಸ್ತಾಂತರ ಮಾಡುವ ಒಂದು ಹುನ್ನಾರ ಈ ಭಾಗ. ಆ ಕಾರಣಕ್ಕೆ ಇದನ್ನ ಕರ್ನಾಟಕ ರಾಜ್ಯದ ರೈತ ಸಂಘ ಬಹಳ ತೀವ್ರವಾಗಿ ವಿರೋಧ ಮಾಡಿ ಇದ್ರ ಮೇಲೆ ಪ್ರತಿಭಟನೆ ಮಾಡಿ ರಾಷ್ಟ್ರೀಯ ಹೆದ್ದಾರಿಗಳನ್ನು ತಡೆದು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಆದ್ರೆ ಕೋವಿಡ್-19 ಇರುವ ಸಂದರ್ಭ, ಈಗ ನಾವು ಎಲ್ಲ ರೈತರನ್ನ ಗುಂಪು ಸೇರಿಸಲಿಕ್ಕೆ ಸಾಧ್ಯ ಆಗದೆ ಇರೋ ಕಾರಣಕ್ಕೆ ನಾವು ಸರ್ಕಾರಕ್ಕೆ ಪತ್ರವನ್ನು ಬರೆದು ಮಾಧ್ಯಮಗಳ ಮೂಲಕ ಇದುವರೆಗೆ ಮನವಿ ಮಾಡ್ತಾ ಇದ್ದೀವಿ. ಆದ್ರೆ ಇಲ್ಲಿ ಬಹಳ ಅನುಮಾನಕ್ಕೆ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಆಡಳಿತಾರೂಢ ಭಾರತೀಯ ಜನತಾ ಪಾರ್ಟಿ ಭೂ ಸುಧಾರಣಾ ಕಾಯ್ದೆಯನ್ನ ತಿದ್ದುಪಡಿ ತಂದರೂ ಸಮೇತ ಯಾವೊಬ್ಬ ವಿರೋಧ ಪಕ್ಷದ ನಾಯಕನು ಕೂಡ ಇದುವರೆಗೆ ಮಾತನಾಡ್ತಾ ಇರ್ತಕ್ಕಂಥದ್ದು ನಮ್ಮ ರಾಜ್ಯ ರೈತ ಸಂಘಕ್ಕೆ ಅನುಮಾನ ಈಗಾಗಲೇ ಬಂದಿದೆ. ಮತ್ತೆ 224 MLAಗಳಲ್ಲಿ ಒಬ್ಬೇ ಒಬ್ಬ ಶಾಸಕನು ಕೂಡ ಈ ಭೂ ಸುಧಾರಣಾ ಕಾಯ್ದೆಯನ್ನ ಜಾರಿಗೆ ತಂದ್ರೆ ಗ್ರಾಮೀಣರ ಬದುಕು ದುಸ್ತರ ಆಗ್ತದೆ, ಬಡವರು, ಕೃಷಿ ಕೂಲಿಗಾರರು, ಸಣ್ಣ ರೈತರ ಕಡೆಯಿಂದ ಭೂಮಿ ಲಪ್ಟಾಯಿಸ್ತಾರೆ ಇವರೆಲ್ಲರೂ. ಹಾಗಾಗಿ ಈ ಭೂಮಿಯನ್ನ ಅವ್ರ ಕಡೆನೇ ಉಳಿಬೇಕು ಅಂತಕ್ಕಂಥ ಒಂದು ಹೋರಾಟವನ್ನ, ಒಂದು ವಾಯ್ಸನ್ನ, ಒಂದು ಧ್ವನಿಯನ್ನ ಇದುವರೆಗೆ ಯಾವೊಬ್ಬ ವಿರೋಧ ಪಕ್ಷದ ಶಾಸಕನು ಕೂಡ ಮಾಡದೇ ಇರತಕ್ಕಂಥದ್ದು ಬಹಳ ದುರದೃಷ್ಟಕರ. ಆ ಕಾರಣಕ್ಕೆ ನಾವು ಅದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೀವಿ, ಈ ಕಾಯ್ದೆ ಕರ್ನಾಟಕದಲ್ಲಿ ಜಾರಿಯಾಗಲಿಕ್ಕೆ ಬಿಡೋದಿಲ್ಲ. ಮತ್ತೆ ಈ ಸಂದರ್ಭದಲ್ಲಿ ಕೋವಿಡ್-19 ಇರೋ ಕಾಲದಲ್ಲಿ ರೈತರು ಬೆಳೆ ಬೆಳೆದಿರೋದನ್ನ ಬೀದಿ ಬೀದಿನಲ್ಲಿ ಸುರಿದು ಹೋಗ್ತಿದ್ದಾರೆ, ಹೊಲಗಳಲ್ಲಿ ಕೊಳೆತು ಹೋಗ್ತಾ ಇದೆ, ಮಾರಾಟ ಆಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ APMC ಏನು ಕೃಷಿ ಉತ್ಪನ್ನ ಮಾರುಕಟ್ಟೆ, ಆ ಕೃಷಿ ಉತ್ಪನ್ನ ಮಾರುಕಟ್ಟೆ ಒಂದು ಕಾಯ್ದೆ ಇತ್ತು 1961 ಕಾಯ್ದೆ. ಕೃಷಿ ಉತ್ಪನ್ನಗಳನ್ನ ಕೃಷಿ ಉತ್ಪನ್ನ ಮಾರುಕಟ್ಟೆಗಳಲ್ಲೇ ಆ ವಹಿವಾಟನ್ನ ಮಾಡಬೇಕು, ಮತ್ತೆ ಅದನ್ನ ಅಲ್ಲೇ ವ್ಯಾಪಾರ ಮಾಡಬೇಕು, ಅಲ್ಲೇ ಅದರ ವಿಲೇವಾರಿ ಆಗ್ಬೇಕು ಅಂತಕ್ಕಂಥ ಒಂದು ಕಾನೂನು ಇತ್ತು. ಮತ್ತೆ 2008ರಲ್ಲಿ ಮತ್ತೆ ಅದಕ್ಕೆ ಅಮೆಂಡ್ ಮಾಡಿ ಏನ್ ಮಾಡಿದ್ರು, ಎಲೆಕ್ಟ್ರಾನಿಕ್ ವೇಯಿಂಗ್ ಮಿಷಿನ್ ಮೂಲಕವೇ ವಿದ್ಯುನ್ಮಾನ ತೂಕದ ಯಂತ್ರಗಳಲ್ಲೇನೆ ರೈತರ ಪದಾರ್ಥಗಳನ್ನ ಖರೀದಿ ಮಾಡ್ಬೇಕು ಅನ್ನೋ ಒಂದು ಕಾನೂನು ಇದ್ರು ಸಹ ಅವೆಲ್ಲವನ್ನು ಗಾಳಿಗೆ ತೂರಿ ಈ ಉದ್ಯಮಿಗಳಿಗೆ ಲಾಭ ಮಾಡ್ಕೊಡೋದಕ್ಕೋಸ್ಕರ ಈ BJP ಸರ್ಕಾರದವರು ಈ APMC ಏನು ಆನ್ಲೈನ್ ವ್ಯವಸ್ಥೆ ಇತ್ತು ಅದನ್ನ ಎಲ್ಲ ಜಾರಿಗೆ ತಗೊಂಡ್ಬಂದ್ಬಿಟ್ಟು ಎಲ್ಲಿ ಬೇಕಲ್ಲಿ ಯಾರು ಎಲ್ಲಿ ಬೇಕಾದ್ರೂ ಕೃಷಿ ಪದಾರ್ಥಗಳನ್ನ ಕೊಳ್ಳಬಹುದು ಅಂತೇಳಿ ಈ ಕಾನೂನನ್ನ ಮಾಡಿ ಇವತ್ತು ರೈತರಿಗೆ, ಸಣ್ಣ ಸಣ್ಣ ರೈತರು, ಹಳ್ಳಿಗಳಲ್ಲಿ ಬೆಳೆದಂತ ರೈತರದ್ದು ಅಲ್ಲಲ್ಲೇ ಪದಾರ್ಥಗಳು ವಹಿವಾಟಾಗಿರೋದ್ರಿಂದ ಸರ್ಕಾರಕ್ಕೆ ಸೆಸ್ ಲಾಸ್ ಆಗ್ತದೆ, ಸಾಲದಿದ್ದಕ್ಕೆ ರೈತ ಬೀದಿ ಪಾಲಾಗ್ತಾನೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಕೃಷಿ ಉತ್ಪನ್ನ ಮಾರುಕಟ್ಟೆ ಒಳಗಡೆ ಸಾವಿರಾರು ಜನ ರೈತರ ಪದಾರ್ಥ ಏಕಕಾಲದಲ್ಲಿ ಹರಾಜಾಗ್ತಿತ್ತು, ಏಕಕಾಲದಲ್ಲಿ ಬೆಲೆ ನಿಗದಿ ಆಗ್ತಿತ್ತು. ಈಗ ಯಾವ್ದೋ ಸಪೋಸ್ ಯಾವ್ದೋ ಒಂದು ಹಳ್ಳಿಯ ಒಳಗೆ ಒಬ್ಬ ರೈತ ಒಂದು 20 ಕ್ವಿಂಟಾಲ್ ಮೆಣಸಿನಕಾಯಿ ಬೆಳೆದಿದ್ದಾನೆ ಅಂತಂದ್ರೆ, ಇಲ್ಲಿ ಮಾರುಕಟ್ಟೆಯಲ್ಲಿ 50 ರೂಪಾಯಿ ಇದ್ರೆ ಅವನಿಗೆ ಅಲ್ಲಿ ಕುಗ್ರಾಮಗಳಲ್ಲಿ ಇವತ್ತಿಗೂ ಕೂಡ ಯಾವುದೇ ತರದ ಅವನಿಗೆ ಡಿಜಿಟಲ್ ವ್ಯವಸ್ಥೆ ಮತ್ತೊಂದು ಏನು ಇಲ್ಲದೆ ಇರೋ ಕಾರಣಕ್ಕೆ, ಮಾಹಿತಿ ಕೊರತೆಯಿಂದ ಅದು 20 ರೂಪಾಯಿಗೆ ದಲ್ಲಾಳಿಗಳು ಕೊಂಡ್ಕೊಂಡು ಅವನಿಗೆ ಸುಮಾರು 30 ರೂಪಾಯಿನವರೆಗೂ ಮೋಸ ಮಾಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ಆ ಕಾರಣಕ್ಕೆ ಆ APMC ಕಾಯ್ದೆಗೆ ತಿದ್ದುಪಡಿ ತಂದಿರತಕ್ಕಂಥದ್ದು ಬಹಳ ದುರದೃಷ್ಟಕರ. ಹಾಗಾಗಿ ಈ ಸರ್ಕಾರನ ನಾನು ಒತ್ತಾಯ ಮಾಡ್ತೇನೆ. ಮತ್ತೆ ಈ ವಿಚಾರದಲ್ಲೂ ಕೂಡ ಯಾವೊಬ್ಬ ವಿರೋಧ ಪಕ್ಷದ ನಾಯಕನು ಮಾತಾಡ್ತಾ ಇಲ್ಲ. ಇವೆಲ್ಲ ಒಟ್ಟಾರೆ ಈ ರಾಜ ಬನೇಗ ವ್ಯಾಪಾರಿ, ಪ್ರಜಾ ಬನೇಗ ಬಿಕಾರಿ ಅಂತಾರಲ್ಲ, ಹಾಗೆ ಇವರೆಲ್ಲರೂ ವ್ಯಾಪಾರಿ ಮನಸ್ಥಿತಿಯ ರಾಜಕಾರಣಿಗಳು ವಿಧಾನಸೌಧದ ಒಳಗಡೆ ಸೇರ್ಕೊಂಡು ಈ ವ್ಯಾಪಾರಿ ಮನಸ್ಥಿತಿ ಇರೋವನಿಗೆ ಜನಸಾಮಾನ್ಯರಿಗೆ ಸೇವೆಗೂ ಮತ್ತೆ ವ್ಯಾಪಾರಕ್ಕೂ ಬಹಳ ವ್ಯತ್ಯಾಸ ಇದೆ. ಈ ಸೇವೆ ಮಾಡಬೇಕು ಅನ್ನೋ ಮನೋಭಾವ ಯಾವ ಒಬ್ಬ ರಾಜಕಾರಣಿಗೆ, ಯಾವೊಬ್ಬ ಶಾಸಕನಿಗಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ಎಲ್ಲ ಪಕ್ಷದ ರಾಜಕಾರಣಿಗಳು ಇವತ್ತು ಉದ್ಯಮಪತಿಗಳಿಗೆ, ಮರಳು ದಂಧೆ ಮಾಡೋನಿಗೆ, ಲಿಕ್ಕರ್ ಲಾಬಿ ಮಾಡೋನಿಗೆ, ಮತ್ತೆ ಮತ್ತೆ ಬೇರೆ ಬೇರೆ ದಂಧೆಗಳಲ್ಲಿರೋ ಅಂತ ವ್ಯಕ್ತಿಗಳಿಗೆ ಟಿಕೆಟ್ ಅನ್ನ ಕೊಟ್ಟು ಅಂಥವ್ರು ವಿಧಾನಸಭೆ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಬುದ್ಧಿಜೀವಿಗಳು ಅಥವಾ ತಿಳುವಳಿಕೆ ವಸ್ತು, ಜನಸಾಮಾನ್ಯರ ಧ್ವನಿಗಳು ವಿಧಾನಸೌಧದ ಒಳಗಡೆ ಇಲ್ಲದ ಕಾರಣಕ್ಕೆ ಇಂಥ ಅಪಾಯಕಾರಿ ಕೃಷಿ ನೀತಿಗಳು, ಇಂಥ ಅಪಾಯಕಾರಿ ಕಾನೂನುಗಳು, ಇಂಥ ಅಪಾಯಕಾರಿ ಪರಿಸ್ಥಿತಿಗಳು ಇವತ್ತು ಬಂದೋಗಿದೆ. ಇವತ್ತು ಇಡೀ ಭಾರತ ದೇಶದಲ್ಲಿ ಏನು ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಇದೆ, ಕೃಷಿ ಕ್ರಿಮಿನಾಶಕ, ಈ ಗೊಬ್ಬರ, ಈ ತರದ ಏನು ಪದಾರ್ಥಗಳಿದಾವೆ, ರೈತ ಬಳಸ್ತಕ್ಕಂಥ ಪದಾರ್ಥಗಳು, ಇದ್ರ ಮೇಲೆ ಸಾಕಷ್ಟು ಕಳಪೆ ಬಿತ್ತನೆ ಬೀಜ, ಕಳಪೆ ಔಷಧಿಗಳು ನಡೀತಾ ಇದಾವೆ. ಇವತ್ತು ಅದ್ರ ಬಗ್ಗೆ ಯಾವೊಬ್ಬ ಮಂತ್ರಿ ಬಾಯಿ ಬಿಡ್ತಾ ಇಲ್ಲ, ಯಾವ ಒಬ್ಬ ಅಧಿಕಾರಿ ಬಾಯಿ ಬಿಡ್ತಾ ಇಲ್ಲ, ಯಾವೊಬ್ಬ ಕೃಷಿ ಅಧಿಕಾರಿ ಈ ತರದ ಅಂಗಡಿಗಳಿಗೆ ಭೇಟಿ ಕೊಡ್ತಾ ಇಲ್ಲ, ಇವ್ರ ಮೇಲೆ ರೇಡ್ ಮಾಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲರೂ ಕೂಡ ಪಾಲ್ದಾರರು. ಇದರಲ್ಲಿ ಯಾವ ಮಟ್ಟಕ್ಕೆ ಪಾಲ್ದಾರರು ಅಂತಂದ್ರೆ, ಔಷಧಿ ಅಂಗಡಿಯವನ ಹತ್ರನೂ ಶಾಸಕರಿಂದ ಹಿಡಿದು ಮಂತ್ರಿ ಮಹೋದಯದವರೆಗೂ ಪಾಲಿದೆ ಇವರಿಗೆ. ಆ ಪಾಲಿರೋ ಕಾರಣಕ್ಕೆ ಇವ್ರು ಯಾರು ಕೂಡ ಧ್ವನಿ ಎತ್ತಾ ಇಲ್ಲ. ಹಾಗಾಗಿ ರೈತ ಬಹಳ ಸಂಕಷ್ಟಕ್ಕೆ ಸಿಕ್ಕಿದ್ದಾನೆ.